ಬಿಜೆಪಿ ಪಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಧೋರಣೆ ಅದು ಅಂತ ಆದ್ರೆ ಅದನ್ನು ಹೇಳ್ಬೇಕು. ಎಸ್, ನಾವು ಈ ರೀತಿ ಪ್ರಭಾಕರ್ ಭಟ್ರು ಹೇಳಿರುವಂತದ್ದು ಈ ರೀತಿ, ಅದನ್ನು ನಮ್ಮ ಪಕ್ಷ ಸಮರ್ಥಿಸ್ತದೆ, ನರೇಂದ್ರ ಮೋದಿ ಅವರು ಸಮರ್ಥಿಸ್ತಾರಂತ ಹೇಳಿ. ಹರೀಶ್ ಪೂಜಾರಿ ಬಂಟ್ವಾಳ ಹರೀಶ್ ಪೂಜಾರಿ ಕೊಲೆ ಆರೋಪಿ ಭುವತ್ ಭುವಿತ್ ಶೆಟ್ಟಿ ಪ್ರಭಾಕರ್ ಭಟ್ರ ಆಪ್ತ ಅಲ್ವಾ? ಈಗಲೂ ಅವರ ಜೊತೆಗಿಲ್ವಾ? ಮತ್ತೇನು ಹಿಂದೂಗಳ ಬಗ್ಗೆ ಪ್ರೀತಿ? ಹರೀಶ್ ಪೂಜಾರಿ ಅಂತವರ ಬಗ್ಗೆ ಪ್ರೀತಿ ಇಲ್ವಾ? ಇದು ಮುಸ್ಲಿಂ ದ್ವೇಷದ ಪ್ರಶ್ನೆ ಅಲ್ಲ, ಇದು ಹಿಂದೂಗಳ ಮೇಲಿನ ಪ್ರಶ್ನೆನೂ ಅಲ್ಲ, ಇದು ಪಕ್ಕಾ ರಾಜಕೀಯ ಆ ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ, ಇದು ಚುನಾವಣೆಗೆ ಬೇಕಾಗಿ ನಡೀತಾ ಇರುವಂತಹ ಸಿದ್ಧತೆ.
ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ.
ಟೋಲ್ ಗೇಟಿಗೆ ಅಲ್ಲಿ ಆ, ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಅಲ್ಲಿ ಒಂದು ಗೇಟ್ ಹಾಕಿದ್ರು. ಮೊದಲು ಲೋಕಲ್ ಅವರಿಗೆ ಫ್ರೀ ಇತ್ತು, ನೈನ್ಟೀನು ಟ್ವೆಂಟಿ ಅವರಿಗೆ ಫ್ರೀ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ಒಂದಿನ ಆದ್ರೂ ಮಾತಾಡಿದಾರ? ಎಂ ಆರ್ ಪಿ ಎಲ್ ಉದ್ಯೋಗದಲ್ಲಿ ನಿರಾಕರಣೆ ಆದಾಗ ಕೇಂದ್ರದಲ್ಲಿ ಇವರದೇ ಸರ್ಕಾರ ಇವರದೇ ಇವರೇ ಹೇಳ್ತಾರಲ್ಲ, ನನಗೆ ತಾಕತ್ತಿದೆ, ನಾನು ಲೈಟ್ ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ, ಇನ್ನೊಂದು ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ ಡೈಲಾಗ್ ಹೊಡಿತಾರೆ. ಅದೇ ಅದಲ್ಲ ಅಂತವರಿಗೆ ಇದ್ದಾಗ ಎಂ ಆರ್ ಪಿ ಎಲ್ ಉದ್ಯೋಗ ಕೊಡಿಸಿದ್ರ ಪ್ರಭಾಕರ್ ಭಟ್ರು ಅದೇ ಹೆದ್ದಾರಿಯಲ್ಲಿ ಅವರ ಕಲ್ಲಡ್ಕದಲ್ಲಿ ಈಗ ಏನು ನ್ಯಾಷನಲ್ ಹೈವೇ ಕೆಲಸ ನಡೀತಾ ಇದೆಯಲ್ಲ, ಎಷ್ಟು ಸಮಸ್ಯೆ ಇದೆ, ಒಂದಿನ ಆದ್ರೂ ಅಲ್ಲಿ ಬಂದು ಮಾತಾಡಿದಾರ? ಎಲ್ಲ ಹೇಳುವವರಿದ್ದಾರೆ. ರಾಜಕೀಯವಾಗಿ ಅದು ಬಿಜೆಪಿ ಸಂಘ ಪರಿವಾರದ ಉದ್ದೇಶವೇ ಅದು, ಕೆರಳಿಸೋದು, ಬಂಧನ ಮಾಡಿದ್ರೆ ಆ, ಒಂದು ಧರ್ಮದ ದಮನ ನಡೀತಾ ಇದೆ ಅನ್ನುವಂಥದ್ದು, ಜನರ ಮಧ್ಯೆ ಹೋಗಿ ಗುಲ್ಲ ಬೀಸೋದು, ಕಲ್ಲು ಬಿಸಾಡೋದು, ಹಿಂಸೆ ಮಾಡೋದು, ಆ ಮೂಲಕ ರಾಜಕೀಯವಾದಂತಹ ಒಂದು ವೋಟ್ ಬ್ಯಾಂಕ್ ಅನ್ನು ಗಟ್ಟಿ ಮಾಡುವಂತಹದ್ದು ಅವ್ರು ಮಾಡ್ತಾರೆ ಅನ್ನುವಂಥದ್ದು ಈಗ ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ನಾವು ಹೇಳುವಂತದ್ದು ಇದು ರಾಜಕೀಯ ಲಾಭ ನಷ್ಟ ನೋಡುವಂತ ಪ್ರಕರಣ ಅಲ್ಲ. ತುಂಬಾ ಸಲ ಆ ರೀತಿಯಲ್ಲಿ ನೋಡಿ ಆಗಿದೆ. ಇದಂತೂ ತೀರಾ ಅತಿರೇಕಕ್ಕೆ ಹೋಗಿದೆ. ಹೆಣ್ಣು ಮಕ್ಕಳ ಘನತೆಗೆ ಕುಂದು ತರುವಂತ ಹೇಳಿಕೆ, ಅದು ಕೂಡ ಅಶ್ಲೀಲವಾದಂತಹ ಪದವನ್ನ ಬಳ ಬಳಸಿ ಹೇಳಿರುವಂತಹದ್ದು. ಮತ್ತೆ ಯಾರು ತಿಳ್ಕೊಳ್ಳೋದು ಬೇಕಾಗಿಲ್ಲ, ಇದು ಮುಸ್ಲಿಮರಿಗೆ ಮಾತ್ರ ಹೇಳಿರುವಂತದ್ದು. ಹೆಣ್ಣು ಮಕ್ಕಳ ಬಗ್ಗೆನೇ ಪ್ರಭಾಕರ್ ಭಟ್ರಿಗೆ ಇರುವಂತಹದ್ದು ಇಂಥ ತುಚ್ಛ ಮನೋಭಾವ. ಯಾಕೆಂದ್ರೆ ಈ ಹಿಂದೆ ಕೂಡ ಹಿಂದೂ ಹೆಣ್ಣು ಮಕ್ಕಳು ಬ್ಯಾರಿಗೆಲ್ಲ ಮೊಬೈಲ್ ಅಂಗಡಿಗೆ ಹೋಗಬಾರ್ದು, ಚಪ್ಪಲಿ ಅಂಗಡಿ ನಿಮ್ಗೆ ಬ್ಯಾರಿಗೆಲ್ಲ ಆಗ್ಬೇಕಂದ್ರೆ, ಅಂದ್ರೆ ಹಿಂದೂ ಹೆಣ್ಣು ಮಕ್ಕಳು ಕೂಡ ಒಂದು ಯಾವತ್ತೂ ಕೂಡ ಓಡ್ಲು ಹೋಗ್ಲಿಕ್ಕೆ ರೆಡಿ ಆದವರು ಅನ್ನೋ ಮಟ್ಟಿಗೆ ಬಹಿರಂಗ ಭಾಷಣಗಳನ್ನ ಮಾಡಿದಂಥವ್ರು. ಅದರಿಂದ ಹೆಣ್ಣು ಮಕ್ಕಳೇ ಬಗ್ಗೆನೇ ಇವರಿಗೊಂದು ಅತ್ಯಂತ ಕೀಳು ಮಟ್ಟದ ಮನೋಭಾವ ಪ್ರಭಾಕರ್ ಭಟ್ರಿಗೆ ಇದೆ, ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗ ಮುಸ್ಲಿಂ ಹೆಣ್ಣು ಹಿಂದೂ ಹೆಣ್ಣು ಅಂತ ಪ್ರಶ್ನೆ ಇಲ್ಲ, ಹೆಣ್ಣು ಅಂದ್ರೆ ಹೆಣ್ಣು. ಮಹಿಳೆಯರನ್ನ ಒಂದು ಗ ಪುರುಷಾಧಿಕಾರದ ಮನೋಭಾವದಿಂದ ಮಾತಾಡುವಂತಹದ್ದು, ಪುರುಷ ಕೇಂದ್ರಿತ ಮನೋಭಾವದಲ್ಲಿ ಮಾತಾಡುವಂಥದ್ದು ಯಾವ ಧರ್ಮದ ಯಾವ ಹೆಣ್ಣು ಮಕ್ಕಳು ಕೂಡ ಒಪ್ಪೋದಿಲ್ಲ. ಮತ್ತೆ ಅವರು ಮುಂದುವರಿತ ಆ ಭಾಷಣ ಒಟ್ಟಿಗೆ ನಲವತ್ತು ನಿಮಿಷದ ಭಾಷಣ, ಅದು ಕೇವಲ ಒಂದು ಈ ಡೈಲಾಗ್ ಮಾತ್ರ ಅಲ್ಲ, ಉದ್ದಕ್ಕೂ ಅಶ್ಲೀಲ ಪದಗಳನ್ನೇ ಬಳಸಿರುವಂತದ್ದು ಅವರು. ಅಲ್ಲಿ ಒಂದು ಕಡೆ ಅವರು ಹೇಳುವಂತದ್ದು ಇದೆ, ಅವರು ಮುಸ್ಲಿಂ ಹೆಣ್ಣು ಮಕ್ಕಳು ಕೂಡ ಈ ಲವ್ ಜಿಹಾದ್ನಲ್ಲಿ ಪಾಲುದಾರರಾಗಿದ್ದಾರೆ ಅಂತ ಮಾತಾಡ್ತಾರೆ. ಆ ರೀತಿ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಕೂಡ ಅವರಿಗೆ ಅಷ್ಟು ದ್ವೇಷ ಇರುವಾಗ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಗಂಡಂದಿರ ಬಗ್ಗೆ ಯಾಕೆ ಇವರಿಗೆ ಅಷ್ಟು ತಲಾಕ್ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಇವರಿಗೆ ಬಿಜೆಪಿಗೆ ಆಸಕ್ತಿ? ಇದನ್ನು ಹೇಳಿ ನಳಿನ್ ಕುಮಾರ್ ಕಟೀಲ್. ಬಿಜೆಪಿ ಪಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಧೋರಣೆ ಅದು ಅಂತ ಆದ್ರೆ ಅದನ್ನು ಹೇಳ್ಬೇಕು. ಎಸ್, ನಾವು ಈ ರೀತಿ ಪ್ರಭಾಕರ್ ಭಟ್ರು ಹೇಳಿರುವಂತದ್ದು ಈ ರೀತಿ, ಅದನ್ನು ನಮ್ಮ ಪಕ್ಷ ಸಮರ್ಥಿಸ್ತದೆ, ನರೇಂದ್ರ ಮೋದಿ ಅವರು ಸಮರ್ಥಿಸ್ತಾರಂತ ಹೇಳಿ ಅವರು. ಆ ರೀತಿ ಬಾಯಿ ಬಿಟ್ಟು ಹೇಳಿದ್ರೆ ನಾವು ಅದನ್ನು ಮತ್ತೆ ನಾವು ಚರ್ಚೆ ಮಾಡ್ತೀವಿ, ರಾಜಕೀಯ ಚರ್ಚೆ ಮಾಡ್ತೀವಿ. ಬಿಜೆಪಿ ಪಕ್ಷದ ಅಧಿಕೃತ ನಿಲುವು ಏನು ಅಂತ ಹೇಳಿ.
ಗೊತ್ತಾ, ಬಿಜೆಪಿ ಪಕ್ಷವೇ ಈಗ ಇದೆಯೋ ಇಲ್ವೋ ಅಂತ ಅನುಮಾನ. ಯಾಕೆಂದ್ರೆ ಯತ್ನಾಳ್ ಅವರ ಒಂದೊಂದು ಬಾಣಗಳನ್ನು ನೋಡಿದ್ರೆ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೊರೋನಾದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಪ್ರಭಾಕರ್ ಭಟ್ರು ಕೂಡ ಒಂದು ಪವರ್ ಸೆಂಟರ್, ಪಾಲ್ ಅವರಿಗೂ ಬಂದಿರ್ಬೇಕಲ್ಲ. ಇಲ್ಲಿ ಪ್ರಭಾಕರ್ ಭಟ್ರ ಮನೆಗೆ ಹೋಗದೆ ಯಾವ ಸರ್ಕಾರ ಇದ್ದಾಗ ಯಾವ ತೀರ್ಮಾನಗಳಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಯತ್ನಾಳ್ ಅವರ ಮಾತಿಗೆ ಮೊದಲು ಪ್ರಭಾಕರ್ ಭಟ್ರು ನಳಿನ್ ಕುಮಾರ್ ಕಟೀಲ್ ಉತ್ತರ ಕೊಡ್ಲಿ, ಜನರನ್ನ ದಿಕ್ಕು ತಪ್ಪಿಸೋದು ಬೇಡ. ನಾವು ಹೇಳುವಂತ ದೀಪ ಪ್ರಶ್ನೆ. ಮತ್ತೆ ಅದರ ಜೊತೆಯಲ್ಲಿ ಪ್ರಭಾಕರ್ ಭಟ್ರ ಬಂಧನಕ್ಕೆ ಮೀನಾಮೀಷ ಎನಿಸಬಾರ್ದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಸುಮ್ಮನೆ ಇದು ಏನು ಹಾಗಾಗ್ತದೆ, ಏನು ಆಗೋದಿಲ್ಲ, ಕಾನೂನು ಪ್ರಕಾರ ಏನಿದೆ ಅದು ನಡಿಬೇಕು. ಬೇರೆಯವರಿಗೆ ಈಗ ಮುನೀರ್ ಕಾಟಿಪಳ್ಳರ ಮೇಲೆ ಎಫ್ I R ಆದ್ರೆ ನಾನ್ ಬೇಲಬಲ್ ಸೆಕ್ಷನ್ ಇದ್ರೆ ಬಂದು ಬಂಧನ ಮಾಡೋದಿಲ್ವಾ? ಹಿಂದೆ ಬಂಧನ ನಡೆದಿಲ್ವಾ? ಅದೇ ರೀತಿಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ಕಾನೂನು ಪ್ರಕಾರ ಬಂಧನ ಮಾಡಿ. ನಾವೇನು ಈಗ ಈಗ ಸುಮೋಟೋ ಅಂತ ಕೇಳುವ ಪ್ರಶ್ನೆ ಅಲ್ಲ, ಸುಮೋಟೋ ಹಾಕ್ಬೇಕಿತ್ತು, ಈಗ ಎಫ್ I R ಆಗಿದೆ, ನಾನ್ ಬೇಲಬಲ್ ಸೆಕ್ಷನ್ ಆಗಿದೆ, ಎಲ್ಲ ಇದೆ. ಮತ್ತೆ ಅವರಿಗೆ ವಿನಾಯಿತಿಗಳು ಸಿಗಬಾರ್ದು. ಈಗ ಅವರು ವೆಕೇಶನ್ ಕೋರ್ಟಿಗೆ ಹೋಗಿದ್ದಾರೆ ಅಂತ ಸುದ್ದಿ ಇದೆ. ಸರ್ಕಾರ ಬಲವಾಗಿ ಅದನ್ನು ವಿರೋಧ ಮಾಡಬೇಕು. ಅವರಿಗೆ ಕ್ವಾಶಿಗೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಸರ್ಕಾರ ಅದನ್ನು ಬಲವಾಗಿ ವಿರೋಧ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಜಾಮೀನುಗಳು ಆ ರೀತಿ ಸಿಗ್ಲಿಕ್ಕೆ ಅವಕಾಶ ಕೊಡಬಾರ್ದು. ಕಾನೂನಿನ ಪ್ರಕ್ರಿಯೆ ಪ್ರಕಾರನೇ ಅವರು ಅದನ್ನು ಎದುರಿಸಿ. ಪ್ರಭಾಕರ್ ಭಟ್ರು ಅದೇ ಹೆದ್ದಾರಿಯಲ್ಲಿ ಅವರ ಕಲ್ಲಡ್ಕದಲ್ಲಿ ಈಗ ಏನು ನ್ಯಾಷನಲ್ ಹೈವೇ ಕೆಲಸ ನಡೀತಾ ಇದೆಯಲ್ಲ, ಎಷ್ಟು ಸಮಸ್ಯೆ ಇದೆ, ಒಂದಿನ ಅಲ್ಲಿ ಬಂದು ಮಾತಾಡಿದಾರ. ಟೋಲ್ ಗೇಟಿಗೆ ಅಲ್ಲಿ ಆ, ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಅಲ್ಲಿ ಒಂದು ಗೇಟ್ ಹಾಕಿದ್ರು. ಮೊದಲು ಲೋಕಲ್ ಅವರಿಗೆ ಫ್ರೀ ಇತ್ತು, ನೈನ್ಟೀನು ಟ್ವೆಂಟಿ ಅವರಿಗೆ ಫ್ರೀ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ಒಂದಿನ ಆದ್ರೂ ಮಾತಾಡಿದಾರ. ಎಂ ಆರ್ ಪಿ ಎಲ್ಲ ಉದ್ಯೋಗದಲ್ಲಿ ನಿರಾಕರಣೆ ಆದಾಗ ಕೇಂದ್ರದಲ್ಲಿ ಇವರದೇ ಸರ್ಕಾರ ಇವರದೇ ಇವರೇ ಹೇಳ್ತಾರಲ್ಲ, ನನಗೆ ತಾಕತ್ತಿದೆ, ನಾನು ಲೈಟ್ ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ, ಇನ್ನೊಂದು ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ ಡೈಲಾಗ್ ಹೊಡಿತಾರೆ. ಅದೇ ಅದಲ್ಲ ಅಂತವರಿಗೆ ಇದ್ದಾಗ ಎಂ ಆರ್ ಪಿ ಎಲ್ ಉದ್ಯೋಗ ಕೊಡಿಸಿದ್ರ. ರಮಣಾತ್ರಯ್ಯ ಅಂತ ಅವರು ಬಂದು ನಮ್ಮ ಜೊತೆ ಆ ಹೋರಾಟದಲ್ಲಿ ಫಲಕ ಇಟ್ಕೊಂಡು ಸ್ಥಳೀಯರಿಗೆ ಉದ್ಯೋಗ ಸಿಗ್ಬೇಕು ಅಂತ ಮಾತಾಡಿದಾರೆ. ಇವರು ಮಾತಾಡಿದಾರ? ಜಿಲ್ಲೆಯ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡುದಿಲ್ಲ. ಇವರ ಎಡಬಲದಲ್ಲಿ ಇರೋದು ಯಾರು? ಇವರು ಅಷ್ಟು ನಮಗೆ ಹಿಂದೂಗಳ ಬಗ್ಗೆ ಕಾಳಜಿ ಅಂತ ಮಾತಾಡೋದಾದ್ರೆ ಹರೀಶ್ ಪೂಜಾರಿಯ ಕೊಲೆ ಆರೋಪಿ ಭೂಯಿಶ್ ಶೆಟ್ಟಿ ಯಾಕೆ ಇವರ ಎಡಬಲದಲ್ಲಿ ತಿರುಗಾಡೋದು ಯಾವಾಗ್ಲೂ? ಹರೀಶ್ ಪೂಜಾರಿ ಬಂಟ್ವಾಳ ಹರೀಶ್ ಪೂಜಾರಿ ಕೊಲೆ ಆರೋಪಿ ಭೂಯಿಶ್ ಶೆಟ್ಟಿ ಪ್ರಭಾಕರ್ ಭಟ್ರ ಆಪ್ತ ಅಲ್ವಾ? ಈಗಲೂ ಅವರ ಜೊತೆಗಿಲ್ವಾ? ಮತ್ತೇನು ಹಿಂದೂಗಳ ಬಗ್ಗೆ ಪ್ರೀತಿ? ಹರೀಶ್ ಪೂಜಾರಿ ಅಂತವರ ಬಗ್ಗೆ ಪ್ರೀತಿ ಇಲ್ವಾ? ಇದು ಮುಸ್ಲಿಂ ದ್ವೇಷದ ಪ್ರಶ್ನೆ ಅಲ್ಲ, ಇದು ಹಿಂದೂಗಳ ಮೇಲಿನ ಪ್ರಶ್ನೆನೂ ಅಲ್ಲ, ಇದು ಪಕ್ಕಾ ರಾಜಕೀಯ ಆ ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ, ಇದು ಚುನಾವಣೆಗೆ ಬೇಕಾಗಿ ನಡೀತಾ ಇರುವಂತಹ ಸಿದ್ಧತೆ.
ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ.
ಮೂವತ್ತೈದು ವರ್ಷಗಳಿಂದ ಈ ರೀತಿಯ ಪ್ರಭಾಕರ್ ಭಟ್ರು ಇಂಥ ಭಾಷಣಗಳನ್ನ ಮಾಡಿ ಮಾಡಿ ಮಾಡಿಸಿ ಬೀದಿಯಲ್ಲಿ ರಕ್ತ ಹರಿಸಿ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಬಿಜೆಪಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ದಾರೆ. ಈ ಎಲ್ಲಾ ವೈಫಲ್ಯಗಳು ಜನರಿಗೆ ಅರ್ಥ ಆಗಿದೆ. ಅಂತ ಸಂದರ್ಭದಲ್ಲಿ ಮತ್ತೆ ತಮ್ಮ ಹಳೆಯ ಬ್ರಹ್ಮಾಸ್ತ್ರವನ್ನ ಇವತ್ತು ಮತ್ತೆ ಅವರು ಹೂಡಿದ್ದಾರೆ. ಇದನ್ನ ನಾವು ಜಾತ್ಯತೀತ ಪಕ್ಷ ಸಂಘಟನೆಗಳು, ನಾವು ಕೂಡ ಇಲ್ಲಿಯ ಜನರ ಪ್ರತಿನಿಧಿಗಳೇ, ನಾವೆಲ್ಲರೂ ಒಟ್ಟಾಗಿ ವಿರೋಧ ಮಾಡ್ತೀವಿ ಮತ್ತು ಏನೂ ಆಗೋದಿಲ್ಲ, ಸರ್ಕಾರ ಬಂಧನ ಮಾಡಬೇಕು ಪ್ರಭಾಕರ್ ಭಟ್ರ, ನಾವೆಲ್ಲರೂ ಸರ್ಕಾರದ ಜೊತೆ ನಿಲ್ತೀವಿ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ.
ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಇವತ್ತು ಮಾತಾಡ್ತಾ ತಿರುಚಿದ್ದಾರೆ ಅಂತೇಳಿ ಅವ್ರು ಹೇಳಿದ್ದು ಏನ ಅಂತ ಆದ್ರೂ ಹೇಳ್ಬೇಕಲ್ಲ, ತಿರುಚಿದ್ದಾರೆ ಅಂತ ಹೇಳುವಂಥದ್ದನ್ನ ಹೇಳಿದ್ದಾರೆ.
ಆದ್ರೆ ಅವರು ನಮ್ಮಲ್ಲಿ ತಿಳಿಸಿ ಯಾವ ರೀತಿಯಲ್ಲಿ ತಿರುಚಿದ್ದಾರೆ ಅಂತೇಳಿ ಅವ್ರು ಹೇಳಬೇಕು. ಇದು ಯಾಕೆಂದ್ರೆ ದಾರಿ ತಪ್ಪಿಸ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಮಾತಾಡ್ತಾ ಇದ್ದಾರೆ. ಒಂದು ನಿರುದ್ಯೋಗ ಸಮಸ್ಯೆ ಇರ್ಬೋದು, ಬೆಲೆ ಏರಿಕೆ ಸಮಸ್ಯೆ ಇರ್ಬೋದು, ಇಂತಹ ಸಮಸ್ಯೆ ಇರತಕ್ಕಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಜನರ ಗಮನಕ್ಕೆ ಬರಬಾರ್ದು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಇಂತಹ ಈ ಪ್ರಚೋದನಕಾರಿ ಭಾಷಣಗಳು ಮಾಡ್ತಕ್ಕಂಥದ್ದು ಇವತ್ತು ಇವರದೊಂದು ಚಾಲಿ ಆಗ್ಬಿಟ್ಟಿದೆ. ಬಹುಶಃ ಇದು ಕೇವಲ ಇವರು ಮಾತಾಡ್ತಕ್ಕಂಥದ್ದು ಮುಸ್ಲಿಂ ಹೆಣ್ಮಕ್ಳಿಗೆ ಮಾತ್ರ ಮಾತಾಡಿದಲ್ಲ. ಇವತ್ತು ಹಿಂದೂಗಳ ಡ್ರೆಸ್ ಕೋಡ್, ಮಕ್ಕಳು ಹೆಣ್ಮಕ್ಳು ಬಹುಶಃ ದೇವಸ್ಥಾನಕ್ಕೆ ಹೋಗಿ ಆ ಡ್ರೆಸ್ ಹಾಕಿದ್ರಿ, ನೀವು ಮಿನಿ ಶರ್ಟ್ ಸ್ಕರ್ಟ್ ಹಾಕಿದ್ರಿ, ಅದು ಹಾಕಿದ್ರಿ, ಅದನ್ನು ಕೂಡ ಬಹುಶಃ ಅವರ ಡ್ರೆಸ್ ಕೋಡ್ನ ಬಗ್ಗೆ ಕೂಡ ಹಿಂದೂಗಳ ಹೆಣ್ಮಕ್ಕಳನ್ನು ಅಪಮಾನಿಸ್ತಕ್ಕಂಥ ಮಾತನ್ನ ಪ್ರಭಾಕರ ಭಟ್ರು ಮಾಡಿದ್ದಾರೆ, ಪ್ರಭಾಕರ ಭಟ್ರು ಮಾಡಿದ್ದಾರೆ. ಇನ್ನೊಂದು ನಾನೊಂದು ಕಾರ್ಯಕ್ರಮದಲ್ಲಿದ್ದೆ, ಕ್ರೈಸ್ತ ಸಮಾಜದವರು ಮೂತ್ರವನ್ನ ಸಿಂಪಡಿಸ್ತಾರೆ ಅಂತೇಳಿ ಅದು ತೋರಿಸಿ ಡ್ರಾಪ್ ಡ್ರಾಪ್ ಆಗಿ ಬೀಳ್ತದೆ ಈ ತರ ಮಾತಾಡಿದ್ದಾರೆ. ಡ್ರಾಪ್ ಡ್ರಾಪ್ ಎಲ್ಲಿಂದ ಬೀಳ್ತದೆ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಬಹುಶಃ ಈ ತರ ಎಲ್ಲ ಸಮುದಾಯ ಜನರನ್ನ ದ್ವೇಷ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು. ನಾನು ಮೊದಲೇ ಹೇಳಿದಾಗೆ ಎಲ್ಲಾ ಜಾತಿ, ಎಲ್ಲಾ ಧರ್ಮದ, ಎಲ್ಲಾ ಭಾಷೆಯ ಜನ ಇದನ್ನ ಖಂಡಾಖಂಡಿತ ಖಡಾಖಂಡಿತವಾಗಿ ವಿರೋಧಿಸಬೇಕಾಗಿದೆ ಮತ್ತು ನಾವೆಲ್ಲರೂ ಒಕ್ಕೊರಲಿದ್ದ ಅವರು ಬಂಧಿಸಬೇಕು ಅಂತ ಇವತ್ತು ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಇದು ಪ್ರಭಾಕರ ಭಟ್ರ ಸ್ಟೇಟ್ಮೆಂಟಿಗೆ ನಿಲ್ಲುವುದಿಲ್ಲ. ಇನ್ನು ಆರು ತಿಂಗಳು. ಈಗ ನೋಡಿ, ಮೊನ್ನೆ ಅನಂತಕುಮಾರ ಹೆಗಡೆ ಅವರು ಗರ್ಜಿಸಿದ್ದಾರೆ. ಸ್ವಾರಸ್ಯ ಅಂದರೆ ಆ ಪುಣ್ಯಾತ್ಮ ನಾಲ್ಕೂವರೆ ವರ್ಷ ಎಲ್ಲಿದ್ದ ಅಂತ ಯಾರಿಗೂ ಗೊತ್ತಿಲ್ಲ. ನಿನ್ನೆ ಬಂದು ಡಮಾರ್ ಅಂತ ಮೊನ್ನೆ ಒಂದು ವಾರದ ಮೊದಲು ಕಮ್ಯುನಲ್ ಸ್ಟೇಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಕಂಟಿನ್ಯೂ ಆಗ್ತದೆ. ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಅವ್ಯಾಹತವಾಗಿ ಪುಂಖಾನುಪುಂಖವಾಗಿ ಟೋಲ್ ಕಿಟ್ಟಿನ ಒಂದು ಭಾಗವಾಗಿ ಸಂಘ ಪರಿವಾರದ ಯೋಜಿತ ಪ್ರೇರಿತ ಹೇಳಿಕೆಗಳು, ಕೋಮುದ್ವೇಷದ ಹೇಳಿಕೆಗಳು ಬರ್ತದೆ. ಯಾಕೆ ಅಂತಂದರೆ ಅವರಿಗೆ ಎದುರಿನವ್ರನ್ನ ಕೆಣಕಬೇಕು, ಕೆಣಕುವಾಗ ಒಂದು ಗಲಾಟೆ ಆಗಬೇಕು. ಅದಕ್ಕೆ ಸರಿಯಾಗಿ ಒಂದು ಗುಂಪು ಆಚೆ ಸೈಡು ಅವರೊಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರುವ ಮುಸ್ಲಿಮರಲ್ಲಿ ಒಂದು ಗುಂಪು ಇದೆ, ದುರಂತ ಅಂದರೆ ಅವ್ರು ಕಾಯ್ತಾ ಇದ್ದಾರೆ. ಈಗ ಫೇಸ್ಬುಕ್ಕಲ್ಲಿ ಕಾಣ್ತದೆ, ಕೆಣಕಲಿಕ್ಕೆ ಕಾಯುದು. ಈ ಎರಡು ಸೇರಿಕೊಂಡು ನಾವು ಮಂಗಳೂರು ಕರಾವಳಿ ಮತ್ತು ಮಲೆನಾಡಿನ ಭಾಗಕ್ಕೆ ಒಂದು ಏನು ನ್ಯಾಯಾಲಯದ ಪೀಠ ಬೇಕು, ಹೈಕೋರ್ಟ್ ಇದು, ಇಲ್ಲಿ ಆಸ್ಪತ್ರೆಗಳು ಉದ್ಧಾರ ಆಗಬೇಕು, ಪುತ್ತೂರಲ್ಲಿ ಒಂದು ಆಸ್ಪತ್ರೆ ಆಗಬೇಕು, ಬೇರೆ ಬೇರೆ ಟೋಲ್ಗೇಟಿನ ಸಮಸ್ಯೆ. ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಟೋಲ್ಗೇಟಿನ ಟೂರಿಸ್ಟ್ ಸೆಂಟರ್ ಆಗ್ತದಂತೆ.
ನಿರುದ್ಯೋಗ ಸಮಸ್ಯೆ.
ಇಪ್ಪತ್ತು ಟೋಲ್ ಗೇಟ್ ಏನೋ ಬರ್ತದಂತೆ. ಇದರ ಬಗ್ಗೆ ಗಮನ ಸೆಳಿಬೇಕು ಅಂತ ಸ್ವಲ್ಪ ಹೀಗೆ ಹೋಗುವಾಗ, ನೀವು ಮಾಧ್ಯಮಗಳು ಸ್ವಲ್ಪ ಈಚೆ ಟರ್ನ್ ಆಗುವಾಗ ನಮ್ಮ ಎಲ್ಲರನ್ನ ವಾಪಸ್ ತಂದು ನಿಲ್ಲಿಸಿದ್ದು ಪ್ರಭಾಕರ್ ಭಟ್ರು ಮತ್ತೆ ಅಲ್ಲಿಗೆ. ಇದು ಪಕ್ಕ ಮೊದಲನೇ ಜಾಗಕ್ಕೆ.
ಮೊದಲನೇ ಜಾಗಕ್ಕೆ.
ಇದು ಚುನಾವಣೆಯ ಟೂಲ್ ಕಿಟ್ ಇದು ಆಗುತ್ತದೆ. ನಾನು ಹೇಳ್ತಾ ಇರೋದು ಸರ್ಕಾರ ಏನು ಕ್ರಮ ತಗೊಳ್ತದೆ ಅದೆಲ್ಲ ಒಂದು ಭಾಗ ಆದರೆ, ಜನಸಾಮಾನ್ಯರು ವಿಶೇಷವಾಗಿ ಹಿಂದೂ ಯುವಕರು ಮತ್ತು ಅಮಾಯಕ ಮುಸ್ಲಿಂ ಯುವಕರು ಇನ್ನು ಮುಂದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜಾಗೃತರಾಗಿರಿ.